ಹಿಂದಿನ ಭಾಗದಲ್ಲಿ ಸೊಸೆ ಚಾರುಣ್ಯನ್ ಬುದ್ಧಿ ನೋಡಿ, ಗುಣ ನೋಡಿ, ಅವಳು ಮನೆಯವ್ರಿಗೆ ಹೊಂದ್ಕೊಳ್ಳೋ ರೀತಿನೆಲ್ಲ ನೋಡಿ ಮನೆಯವರೆಲ್ಲರಿಗೂ ತುಂಬಾನೇ ಖುಷಿಯಾಗಿರತ್ತೆ. ಅದು ಅಲ್ದೇನೆ ಅವಳು ಕಂಡ್ರೆ ಅದೇನೋ ಒಂಥರ ಗೌರವ ಕೂಡ ಬಂದಿರತ್ತೆ. ಇಷ್ಟು ಒಳ್ಳೆ ಸೊಸೆ ಸಿಕ್ಕಿರುವಾಗ ಈ ಪುಟ್ಟ ಸಂಸಾರ ಮುಂದೆ ಹೇಗಿರತ್ತೆ ಎಲ್ಲಾನು ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ಅರೆ, ಇದೇನಮ್ಮ ಇದು? ಅದಕ್ಕೆ ಬಂದ್ಮೇಲೆ ನೀನಂತೂ ಅಡ್ಗೆ ಮನೆಗೆ ಬರೋದೇ ಕಡಿಮೆ ಆಗಿತ್ತು. ಅಡ್ಗೆ ಮನೇಲಿ ನಿನ್ನ ನೋಡಿದ್ದು ಅಪರೂಪ ಅನ್ನಿಸ್ತಿದೆ ನನಗೆ. ಆದ್ರೆ ಇವತ್ತೇನು ನೀನು ಅಡ್ಗೆ ಮನೇಲಿದೀಯಾ? ನಾನು ಅಲ್ಲೆಲ್ಲ ಹುಡ್ಕೊಂಡ್ ಬಂದೆ ಗೊತ್ತಾ? ಹೌದು ಕಣೆ, ನನ್ ಸೊಸೆ ಬಂದ್ಮೇಲೆ ನನ್ಗಂತೂ ಯಾವ ಕೆಲ್ಸನೂ ಮಾಡೋದಕ್ಕೆ ಬಿಡಲ್ಲ. ಹಾಗಂತ ಎಲ್ಲ ಕೆಲ್ಸನೂ ಅವಳ ಹತ್ರನೇ ಮಾಡ್ಸಿದ್ರೆ ಪಾಪ ಅವಳು ಸೊರ್ಗೆ ಹೋಗ್ತಾಳಷ್ಟೆ. ಅದಕ್ಕೆ ಅವಳು ಅಲ್ಲೇನೋ ಕೆಲಸ ಮಾಡ್ತಾ ಇದ್ಲು, ನಾನು ಆ ಗ್ಯಾಪ್ನಲ್ಲಿ ತಿಂಡಿ ಮಾಡೋಣ ಅಂತ ಬಂದೆ ಕಣೆ. ಅಷ್ಟಕ್ಕೂ ನೀನ್ ಯಾಕೆ ಇನ್ನು ಕಾಲೇಜಿಗೆ ಹೋಗಿಲ್ಲ? ನನ್ನನ್ ಯಾಕೆ ಹುಡುಕ್ತಾ ಇದ್ದೆ? ಅದು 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 ಅಮ್ಮ, ಅದೇನಂದ್ರೆ ಕಾಲೇಜಲ್ಲಿ ನಮ್ಮ ಕ್ಲಾಸ್ನವರೆಲ್ಲ ಎಲ್ಗೋ ಟ್ರಿಪ್ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಒಂದು 5-6 ಪ್ಲೇಸ್ ಹೋಗ್ಬೇಕು ಅನ್ಕೊಂಡಿದ್ದಾರೆ, 1 ವೀಕ್ ಟ್ರಿಪ್ಪು. ಅದಕ್ಕೆ ಒಂದು 10,000 ಆಗತ್ತೆ ಒಬ್ಬೊಬ್ರಿಗೆ. ಎಲ್ಲರೂ ಹೋಗೋದಕ್ಕೆ ಒಪ್ಕೊಂಡಿದ್ದಾರೆ. ನಾನು ಮನೇಲಿ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ದೆ. ಅಮ್ಮ, ನಾನು ಅವ್ರ ಜೊತೆ ಹೋಗ್ಲಾ? ನನಗೆ ಟ್ರಿಪ್ ಹೋಗೋದಕ್ಕೆ ಅಣ್ಣನ ಹತ್ರ ಅಮೌಂಟ್ ಇಸ್ಕೊಡ್ತೀಯಾ? ಏನು 10,000ನಾ? ಏನೇ ಹೇಳ್ತಿದ್ಯಾ ನೀನು? ಅಲ್ಲ ಕಣೆ ಕಾವ್ಯ, 10,000 ಬರೀ ಟ್ರಿಪ್ ಹೋಗೋದಕ್ಕೆ ಕೊಟ್ರೆ ನಿನ್ ಡೊನೇಷನ್ ಎಲ್ಲ ಎಷ್ಟಿದೆ ಅಂತ ನಿನಗೂ ಗೊತ್ತು ತಾನೆ? ನಿನ್ನಣ್ಣ ಇವಾಗ ತಾನೇ ಮದ್ವೆ ಆಗಿರೋದು, ಅವನು ಸುಮಾರು ಸಾಲ ಮಾಡ್ಕೊಂಡಿದ್ದಾನೆ. ಹಾಗಿರುವಾಗ ನಿನ್ನ ಟ್ರಿಪ್ಪಿಗೆಲ್ಲ ಕಳ್ಸೋದಕ್ಕೆ ಒಪ್ಕೊಳ್ತಾನೇನೆ? ನೋಡು, ನನ್ ಮಾತು ಕೇಳು. ಅಯ್ಯೋ ಅಮ್ಮ, ಅದಾಗಲ್ಲಮ್ಮ, ಅದು ಬೇರೆ ಈ ಸರಿ ಲಾಸ್ಟ್ ಇಯರ್ ಅಲ್ವಾ, ಹಾಗಾಗಿ ಫ್ರೆಂಡ್ಸ್ ಎಲ್ರು ಹೋಗೋಣ ಅಂತ ಒತ್ತಾಯ ಮಾಡ್ತಿದ್ದಾರೆ. ಇನ್ಮೇಲೆ ಅವ್ರು ಯಾರೂ ನನಗೆ ಸಿಗಲ್ಲ, ನನ್ನ ಕಾಲೇಜ್ ಕೂಡ ಮುಗಿಯುತ್ತೆ. ಅದಕ್ಕೆ ಪ್ಲೀಸ್ ಅಮ್ಮ, ನೀನು ಅಣ್ಣನ ಹತ್ರ ಒಂದ್ಸಾರಿ ಮಾತಾಡು, ಅವನು ಖಂಡಿತವಾಗ್ಲೂ ಒಪ್ಕೊಳ್ತಾನೆ. ಪ್ಲೀಸ್ ಅಮ್ಮ. ಕಾವ್ಯ, ನನ್ ಮಾತು ಕೇಳಮ್ಮ. ಪಾಪ ನಿನ್ನಣ್ಣ ಆಲ್ರೆಡಿ ತುಂಬಾ ಸಾಲ ಮಾಡ್ಕೊಂಡಿದ್ದಾನೆ. ಹೀಗಿರುವಾಗ ನಾವು ಇನ್ನೂ ಅವನಿಗೆ ಖರ್ಚು ಕೊಟ್ರೆ ಅವನಾದ್ರೂ ಹೇಗ್ ತಾನೇ ಅದನ್ನೆಲ್ಲ ತೀರಿಸ್ತಾನೆ? ಅವನಿಗೆ ಬರೋ ಸ್ಯಾಲ್ರಿನಲ್ಲಿ ಆ ಸಾಲ ತೀರ್ಸೋದೇ ಹೆಚ್ಚಾಗಿದೆ. ಅದು ಅಲ್ಲದೆ ಮನೆ ಖರ್ಚು ಬೇರೆ. ನಿಮ್ಮಪ್ಪ ಏನೋ ಹೊರಗಡೆ ದುಡಿಯೋದಕ್ಕೆ ಹೋಗ್ತಾರಾ? ಆ ತೋಟ ಗದ್ದೆನಲ್ಲೆಲ್ಲ ಎಷ್ಟು ಬರುತ್ತೆ ಹೇಳು? ಅದೆಲ್ಲ ಅದು ಇದು ಅಂತ ಖರ್ಚು ಮಾಡ್ತಾರೆ. ನೀನೇ ಯೋಚನೆ ಮಾಡು, ಹೀಗೆ ಒಟ್ರಾಶಿ ನಾವು ಖರ್ಚು ಮಾಡ್ತಾ ಇದ್ರೆ ಪಾಪ ಚಾರುಣ್ಯ ಇದನ್ನೆಲ್ಲ ನೋಡಿ ನನ್ನ ಗಂಡನ ದುಡ್ಡು ಪೂರ್ತಿ ಮನೆಯವರೇ ಖಾಲಿ ಮಾಡ್ತಾರೆ ಅಂತ ಅನ್ಕೊಳ್ಳಲ್ವಾ? ನೀನೇ ಯೋಚನೆ ಮಾಡಮ್ಮ. ನೋಡ್ ಮಗಳೇ, ಬೇಜಾರ್ ಮಾಡ್ಕೊಳ್ಬೇಡ. ನಿನ್ನ ಅಪ್ಪಂದೇ ದುಡ್ಡಾದ್ರೆ ನಾನೇ ನನ್ನ ಕೈಯಾರೆ ಎತ್ಕೊಡ್ತಿದ್ದೆ. ಆದ್ರೆ ನನ್ನ ಮಗ ದುಡಿತಾ ಇರೋದು, ಅವನಿಗೂ ಮದುವೆ ಆಗಿದೆ, ಅವನಿಗೂ ಹೆಂಡತಿ ಅಂತ ಬಂದಿದ್ದಾಳಲ್ವಾ? ನಮ್ ದುಡ್ಡಾದ್ರೆ ನಮಗ್ ಮನ್ಸಿಗೆ ಬಂದಂಗೆ ಖರ್ಚು ಮಾಡ್ಬೋದು. ಆದ್ರೆ ಅವ್ರ ದುಡ್ಡಲ್ಲಿ ನಾವು ಬೇಕಾಬಿಟ್ಟಿ ಖರ್ಚು ಮಾಡೋದು ಸರಿಯಲ್ಲ ಅಲ್ವಾ? ಅವ್ರ ಮನ್ಸಿಗೂ ನೋವಾಗುತ್ತೆ. ನೋಡು, ನೀನು ಹೇಗೋ ಇಷ್ಟು ವರ್ಷ ಟ್ರಿಪ್ಪಿಗೆಲ್ಲ ಹೋಗಿದ್ಯಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಇದು ಒಂದು ವರ್ಷ ಹೋಗ್ಲಿ ಬಿಡಮ್ಮ. ಅದು ಬೇರೆ ಅವನಿಗೆ ಆಲ್ರೆಡಿ ತುಂಬ ಖರ್ಚಿದಾವೆ, ಅದ್ರ ಮಧ್ಯ ಇದನ್ನು ಸೇರ್ಸೋದು ಬೇಡ. ನಿನ್ನ ಎಕ್ಸಾಮ್ ಫೀಸ್ ಬೇರೆ ಕಟ್ಟಬೇಕು. ಮಗಳೇ, ಯಾಕೆ ಬೇಜಾರು ಮಾಡ್ಕೊಂಡ್ಯಾ? ಅಯ್ಯೋ ಇಲ್ಲಮ್ಮ, ನೀನು ಹೇಳೋದು ಸರಿಯಾಗೇ ಇದೆ. ಪಾಪ ಅಣ್ಣಂಗೆ ಇವಾಗಲೇ ತುಂಬ ಖರ್ಚಾಗಿದೆ. ಹೀಗಿರುವಾಗ ನಾನು ಸುಮ್ಮನೆ ಟೈಮ್ ಪಾಸ್ ಮಾಡೋದಕ್ಕೋಸ್ಕರ 10,000 ಖಾಲಿ ಮಾಡೋದು ಸರಿಯಲ್ಲ ಅಂತ ಅನ್ನಿಸ್ತಿದೆ. ಹಾಗಾಗಿ ನಾನು ಹೋಗಲ್ಲ ಬಿಡು. ನಾನು ನನ್ನ ಫ್ರೆಂಡ್ಸಿಗೆ ಹೇಳ್ತೀನಿ, ನೀನು ಕೆಲಸ ಮುಂದುವರ್ಸು, ನನಗೆ ಕಾಲೇಜಿಗೆ ಟೈಮ್ ಆಗ್ತಿದೆ, ನಾನು ಹೊರಡ್ತೀನಿ.
ಅರೆ, ಇದೇನ್ ಚಾರುಣ್ಯ, ಏನೋ ತುಂಬ ಯೋಚನೆ ಮಾಡ್ತಿರೋ ಹಾಗಿದೆ. ಏನಾಯ್ತು? ಏನ್ ಯೋಚನೆ ಮಾಡ್ತಿದ್ಯಾ?
ಅದು ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ರೀ, ಅದೇ ಹೇಗೆ ಮಾತಾಡ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೆ.
ಅರೆ, ಇದೇನ್ ಹೀಗೆ ಕೇಳ್ತಿದ್ಯಾ? ನೀನ್ ನನ್ನ ಹೆಂಡತಿ ಕಣೆ, ನೀನ್ ನನ್ನ ಹತ್ರ ಏನ್ ಬೇಕಾದ್ರೂ ಮಾತಾಡ್ಬೋದು, ಅದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ಏನು ಅಂತ ಹೇಳ್ಬಾರ್ದಾ? ಯಾಕಿಷ್ಟು ಹಿಂಜರಿಕೆ ನಿಂಗೆ?
ಅದೇನಿಲ್ಲ ರೀ, ನಿಮ್ಮ ತಂಗಿ ಕಾಲೇಜ್ ಕಡೆಯಿಂದ ಟ್ರಿಪ್ ಹೋಗ್ತಿದ್ದಾರೆ, ಅದಕ್ಕೆ ಒಂದು 10,000 ಎಲ್ಲರೂ ಹಾಕ್ಬೇಕಂತೆ. ಅದನ್ನ ಅಣ್ಣನ ಹತ್ರ ಕೇಳಿ ಇಸ್ಕೊಡ್ತೀಯಾ ಅಂತ ನಿಮ್ಮ ತಾಯಿ ಹತ್ರ ಕೇಳ್ಕೊಳ್ತಾ ಇದ್ಲು. ಆದ್ರೆ ಅತ್ತೆ ಇವಾಗ ಆಲ್ರೆಡಿ ತುಂಬಾ ಖರ್ಚಾಗಿದೆ, ಇವಾಗ ಬೇಡ, ನಿನ್ನ ಅಣ್ಣನ ಹತ್ರ ದುಡ್ಡಿರೋದಿಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ರು.
10,000ನಾ? ಅಮ್ಮ ಸರಿಯಾಗೇ ಹೇಳಿದ್ದಾಳೆ, ಅದರಲ್ಲಿ ಯೋಚನೆ ಮಾಡೋ ಅಂಥದ್ದು ಏನಿದೆ?
ಅರೆ ಇದೇನ್ರಿ ಹೀಗೆ ಹೇಳ್ತಿದ್ದೀರಾ? ನೀವೇ ಯೋಚನೆ ಮಾಡಿ. ಅವಳು ನಿಮ್ಮ ತಂಗಿ, ಅವಳಿಗೂ ನಾನು ಹೋಗ್ಬೇಕು ಅನ್ನೋ ಆಸೆ ಇರತ್ತೆ ಅಲ್ವಾ? ಅದು ಅಲ್ದೇನೆ ಈ ವರ್ಷನೇ ಕಾಲೇಜ್ ಮುಗಿಯತ್ತೆ ಅವಳದು. ಇನ್ಮೇಲೆ ಅವಳೇ ಹೋಗೋದಕ್ಕೆ ನೀವು ದುಡ್ಡು ಕೊಟ್ರು ಯಾರ ಜೊತೆ ಅಂತ ಹೋಗ್ತಾಳೆ ಹೇಳಿ? ನೋಡಿ, ನನ್ನ ಮಾತು ಕೇಳಿ. ನಾವಂತೂ ಮೊದಲೆಲ್ಲ ಕಾಲೇಜಿಗೆ ಹೋಗ್ತಿರುವಾಗ ಅಪ್ಪ ಅಮ್ಮನೇ ದುಡ್ಡು ಕೊಡ್ಬೇಕಿತ್ತು. ಅವ್ರ ಹತ್ರ ಇದ್ರೆ ನಾವು ಟ್ರಿಪ್ಪು ಟೂರು ಅದಕ್ಕೆಲ್ಲ ಹೋಗ್ತಿದ್ವಿ. ಅವ್ರ ಹತ್ರ ಇಲ್ಲ ಅಂದ್ರೆ ನಮಗೆ ಹೋಗೋದಕ್ಕೆ ಆಗ್ತಾನೆ ಇರಲಿಲ್ಲ. ಅದ್ರ ಫೀಲ್ ನಮಗೆ ಗೊತ್ತಿದೆ ಅಲ್ವಾ? ಹೀಗಿರುವಾಗ ನೀವೇ ಅವಳನ್ನ ಕಳ್ಸ್ಕೊಡೋದ್ರ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ನಿಮ್ಮ ತಾಯಿ ಹೇಳಿದ್ದೆ ಸರಿ ಅಂತಿದ್ದೀರಲ್ಲ. ನೋಡಿ, ನಾವು ಇಷ್ಟೇ ಖರ್ಚು ಮಾಡಿದೀವಂತೆ, ಇನ್ನೊಂದು 10,000 ನಮಗೆ ಹೆಚ್ಚಾಗತ್ತಾ ಹೇಳಿ? ಅವಳ ಪಾಪ ತುಂಬಾ ಆಸೆ ಪಟ್ಟು ತಾಯಿ ಹತ್ರ ಕೇಳ್ತಾ ಇದ್ಲು, ಆದ್ರೆ ಅತ್ತೆನೆ ಬೇಡ ಅಂತ ಹೇಳಿ ಕಳಿಸ್ಬಿಟ್ರು. ಅವಳು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ. ಮೊದಲು ಅವಳಿಗೆ ಟ್ರಿಪ್ಪಿಗೆ ಹೋಗೋದಕ್ಕೆ ಅಮೌಂಟ್ ಅಡ್ಜಸ್ಟ್ ಮಾಡಿ ತಗೊಂಡೋಗಿ ಅವಳು ಕಾಲೇಜ್ ಹತ್ರನೇ ಕೊಡಿ. ಅದು ಅಲ್ದೇನೆ ಇವತ್ತೋ ನಾಳೆನೋ ಲಾಸ್ಟ್ ಅಂತ ಹೇಳ್ತಾ ಇದ್ಲು ಅಮೌಂಟ್ ಕೊಡೋದಕ್ಕೆ.
ನಿಜ ಚಾರುಣ್ಯ, ನೀನು ಹೇಳ್ತಿರೋದು ಸರಿಯಾಗಿದೆ. ನಾನು ಕಾಲೇಜಿಗೆ ಹೋಗ್ತಿರುವಾಗ ಅಪ್ಪನ ಹತ್ರ ದುಡ್ಡಿರ್ತಿರ್ಲಿಲ್ಲ. ಹಾಗಾಗಿ ನಾನು ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ತಾನೆ ಇರಲಿಲ್ಲ. ಯಾವಾಗಲೂ ಅವ್ರು ಕರೆದಾಗೆಲ್ಲ ಏನೋ ಒಂದು ನೆಪ ಹೇಳಿ ತಪ್ಪಿಸ್ಕೊಳ್ತಾ ಇದ್ದೆ. ಇವಾಗ ಹೇಗೋ ನನಗೆ ಅದ್ರ ಅನುಭವ ಇದೆ. ಅದು ಅಲ್ಲದೆ ನಾನು ಕೆಲ್ಸಕ್ಕೆ ಹೋಗ್ತಿದ್ದೀನಿ, ಕೈ ತುಂಬ ಸ್ಯಾಲ್ರಿ ತಗೋತಿದ್ದೀನಿ. ಹೀಗಿರುವಾಗ ಪಾಪ ನನ್ನ ತಂಗಿನೂ ಅದೇ ನೋವನ್ನ ಯಾಕೆ ಅನುಭವಿಸ್ಬೇಕು? ಸರಿ ಬಿಡು, ನೀನು ಹೇಳ್ದಾಗೆ ಅವಳಿಗೆ ಹೇಗಾದರೂ ಮಾಡಿ ನನ್ನ ಹತ್ರ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ 10,000 ಕೊಡ್ತೀನಿ. ಅವಳು ಆರಾಮಾಗಿ ಫ್ರೆಂಡ್ಸ್ ಜೊತೆ ಜಾಲಿಯಾಗಿ ಟ್ರಿಪ್ ಹೋಗಿ ಬರಲಿ.
ಅಬ್ಬಾ, ಅಂತೂ ಇಂತೂ ನೀವು ನನ್ನ ನಾದ್ನಿನ ಪ್ರವಾಸಕ್ಕೆ ಕಳ್ಸೋಕೆ ಒಪ್ಕೊಂಡ್ರಲ್ಲ, ಅದೇ ನನಗೆ ಸಂತೋಷ. ಸರಿ, ಅವಳಿಗೆ ಮೊದಲು ದುಡ್ಡು ಕೊಡಿ, ಅವಳು ಸ್ವಲ್ಪ ನೆಮ್ಮದಿಯಾಗಿ ಫ್ರೆಂಡ್ಸ್ ಜೊತೆ ಖುಷಿ ಖುಷಿಯಾಗಿದ್ರೆ ಅಷ್ಟೇ ಸಾಕು ನನಗೆ.
ಚಾರು, ನೀನು ಎಷ್ಟು ಒಳ್ಳೆಯವಳು. ನಿನ್ನಂಥ ಹೆಂಡತಿನ ಪಡೆಯೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ನಮ್ಮ ಮನೆಗೆ ಬಂದಾಗಿಂದನೂ ಮನೆಯವ್ರ ಬಗ್ಗೆ ಎಷ್ಟೊಂದು ಯೋಚನೆ ಮಾಡ್ತೀಯಾ ನೀನು. ನನ್ನ ತಂಗಿನ ನಿನ್ನ ಸ್ವಂತ ಮಗಳ ಹಾಗೆ ನೋಡ್ಕೊಳ್ತಾ ಇದೀಯ. ಬೇರೆ ಯಾರೇ ಬಂದಿದ್ದಿದ್ರು ನಮ್ಮ ಮನೆಯವ್ರ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡ್ತಾನೆ ಇರಲಿಲ್ಲ ಅನ್ಸುತ್ತೆ. ಮನೆಗೆ ಬಂದಿರೋ ಸೊಸೆ ಮನೆನ ಹೇಗೆ ಬೇರೆ ಮಾಡಲಿ, ಮನ್ಸುಗಳನ್ನ ಹೇಗೆ ಒಡಿಲಿ ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ನೀನು ಆ ಥರ ಅಲ್ವೇ ಅಲ್ಲ. ಹೇಗೆ ಮನೇನ ಮನ್ಸುಗಳನ್ನ ಒಂದು ಮಾಡಲಿ, ನಮ್ಮ ಜೊತೆ ಅವ್ರನ್ನ ಹೇಗೆ ಹೊಂದಾಣಿಕೆಯಿಂದ ನೋಡ್ಕೊಂಡು ಹೋಗ್ಲಿ, ಅವ್ರಿಗೆ ಹೇಗೆ ಹೊಂದ್ಕೊಂಡ್ಲಿ, ಅವ್ರನ್ನ ಹೇಗೆ ಚೆನ್ನಾಗಿ ನೋಡ್ಕೊಂಡ್ಲಿ ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀಯ. ನಿನ್ನಂಥ ಹೆಂಡತಿ ಪಡೆದಿರೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಅನ್ಸುತ್ತೆ.
ರೀ, ಅದೇನ್ ಮಾತು ಅಂತ ಆಡ್ತಿದ್ರ? ಪುಣ್ಯ ಅಂತೆಲ್ಲ ಮಾತಾಡ್ಬೇಡಿ. ನೋಡಿ, ನಿಮ್ಮಂತ ಒಳ್ಳೆ ಗಂಡ ಸಿಕ್ಕಿರೋದಕ್ಕೆ ನಾನು ಯಾವುದೋ ಜನ್ಮದ ಪುಣ್ಯ ಮಾಡ್ಕೊಂಡು ಬಂದಿದ್ದೆ ಅನ್ಸುತ್ತೆ. ಈ ಮನೆ, ಈ ಮನೆಯವರು ನನ್ನನ್ನು ನೋಡ್ಕೊಳ್ಳೋ ರೀತಿ ಎಲ್ಲಾನು ನಾನು ಪಡ್ಕೊಂಡ್ ಬಂದಿರೋದು ರೀ. ನೀವು ನೋಡಿದ್ರೆ ನಾನ್ ಸಿಕ್ಕಿರೋದು ಪುಣ್ಯ ಅಂತ ಹೇಳ್ತಿದ್ರಲ್ಲ ರೀ. ಅವತ್ ನಾನು ಹೇಳಿಲ್ವಾ ಕಾವ್ಯ ನನಗೆ ಸ್ವಂತ ಮಗಳಿದ್ದಾಗೆ ಅಂತ? ಅವಳೇನ್ ಬೇರೆಯವಳ? ನಿಮ್ ತಂಗಿ. ನನಗ್ ನಾದ್ನಿ. ನಾದ್ನಿ ಅಂದ್ರೆ ಅದ್ಕೆಗೆ ಮೊದಲನೇ ಮಗಳಿದ್ದಾಗೆ ಅಂತ ಎಲ್ರೂ ಹೇಳ್ತಾರೆ ಅಲ್ವಾ? ಅದೇ ತರನೇ ನಾನು ಅವಳನ್ನ ನೋಡ್ತಾ ಇರೋದು. ನೋಡಿ, ನನ್ಗೆ ಈ ಮನೇಲಿ ಯಾರೂ ಬೇರೆಯವರಲ್ಲ, ನೀವೇನೇನೋ ಯೋಚನೆ ಮಾಡಬೇಡಿ. ನೋಡಿ, ಮೊದಲು ನೀವು ದುಡ್ಡು ತಗೊಂಡು ಕಾಲೇಜ್ ಕಡೆ ಹೋಗಿ. ಪಾಪ ನನ್ನ ಮಗಳಿಗೆ ಅವಳ ಫ್ರೆಂಡ್ಸ್ ಎಲ್ರೂ ಹಡೆ ಮಾಡ್ತಾ ಇರ್ತಾರೆ, ನೀನ್ ಬರಲ್ವಾ ಬರಲ್ವಾ ಅಂತ ಪದೇ ಪದೇ ಕೇಳಿ ಅವಳ ಮನ್ಸಿಗೆ ನೋವು ಮಾಡ್ತಾ ಇರ್ತಾರೆ. ನೀವು ಹೋಗಿ ನೀವೇ ದುಡ್ಡು ಕೊಟ್ಬಿಟ್ಟು ನನ್ನ ತಂಗಿನೂ ಟ್ರಿಪ್ಪಿಗೆ ನಿಮ್ ಜೊತೆ ಬರ್ತಾ ಇದ್ದಾಳೆ ಅಂತ ಗಟ್ಟಿಯಾಗಿ ಹೇಳಿ ಬನ್ನಿ.
ಚಾರು, ಇವಾಗ ನೀನೇ ತಾನೇ ನನ್ನನ್ನು ಒಪ್ಸಿರೋದು. ಅವಳಿಗೆ ಟ್ರಿಪ್ಪಿಗೆ ಹೋಗೋದಕ್ಕೆ ಇಷ್ಟೆಲ್ಲ ಮಾಡಿದ್ಯಾ. ಇವಾಗ ನೀನೇ ಈ ದುಡ್ಡನ್ನ ತಗೊಂಡು ಹೋಗಿ ಅವಳ ಹತ್ರ ಮಾತಾಡ್ಕೊಂಡು ಟ್ರಿಪ್ಪಿಗೆ ಈ ದುಡ್ಡನ್ನ ಕೊಟ್ಟು ಅವಳನ್ನ ಸಮಾಧಾನ ಮಾಡ್ಬಿಟ್ ಬಾ.
ಅಲ್ಲ ರೀ, ಅದು
ಅದು ಇಲ್ಲ ಇದು ಇಲ್ಲ ನೋಡು, ನೀನೇ ಹೋಗಿ ಅವಳಿಗೆ ಈ ದುಡ್ಡನ್ನ ಕೊಟ್ಬಾ. ಅವಾಗ ಅವಳಿಗೂ ಖುಷಿ ಆಗುತ್ತೆ. ಟ್ರಿಪ್ಪಿಗೆ ಹೋಗೋದಕ್ಕೆ ನೀನೇ ಒಪ್ಸಿರೋದು ಅಂತಾನೂ ಗೊತ್ತಾಗತ್ತೆ. ನಿಮ್ಮಿಬ್ರು ಮಧ್ಯೆ ಇರೋ ಬಾಂಡಿಂಗ್ ಇನ್ನೂ ಗಟ್ಟಿ ಆಗತ್ತೆ.
ಸರಿ ಹಾಗಾದ್ರೆ ನೀವೇ ಇಷ್ಟೊಂದು ಹೇಳ್ತಿದ್ದೀರಲ್ಲ, ನಾನೇ ಹೋಗ್ತೀನಿ. ಚಾರುಣ್ಯ ತನ್ನ ಗಂಡನ ಹತ್ರ ಮಾತಾಡಿ ಕಾವ್ಯನ ಟ್ರಿಪ್ಪಿಗೆ ಕಳ್ಸೋ ಏರ್ಪಾಟ್ ಮಾಡ್ತಾಳೆ. ಅದು ಅಲ್ದೇನೆ ತಾನೇ ಆ ದುಡ್ಡನ್ನ ತಗೊಂಡು ಹೋಗಿ ಕಾಲೇಜಲ್ಲಿ ಕಾವ್ಯನಿಗೆ ಕೊಡೋ ನಿರ್ಧಾರನೂ ಮಾಡ್ತಾಳೆ. ಮನೆಗೆ ಬಂದು ಸ್ವಲ್ಪ ದಿನಕ್ಕೇನೆ ಚಾರುಣ್ಯ ಎಲ್ರ ಜೊತೆನೂ ಇಷ್ಟೊಂದು ಹೊಂದ್ಕೊಳ್ತಾ ಇರೋದು, ಎಲ್ರ ಬಗ್ಗೆನೂ ಇಷ್ಟೊಂದು ಕೇರ್ ಮಾಡ್ತಾ ಇರೋದೆಲ್ಲ ನೋಡಿದ್ರೆ ಎಲ್ರಿಗೂ ಖುಷಿ ಆಗುತ್ತೆ. ಆದ್ರೆ ಇದೆಲ್ಲಾನು ನಿಜಾನ? ಮುಂದೆ ಸ್ಟೋರಿ ಏನಾಗುತ್ತೆ ಎಲ್ಲಾನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.